ಇನ್ನು ಮುಂದಿನ ಕಾರ್ಯಕ್ರಮ, ಇಂದಿನ ಕಾರ್ಯಕ್ರಮದ ಪ್ರಧಾನ ಘಟ್ಟ ಶಾಂತಿಮತಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ಪ್ರದಾನ ಸಮಾರಂಭ. ಈ ಪ್ರಶಸ್ತಿಯನ್ನು ನಾವು ಈ ಬಾರಿ ಸಾಲಿಗ್ರಾಮದ ಪಂಚಾಂಗಕರ್ತರೂ ಆದಂತಹ ನರಸಿಂಹದೇವರ ಅರ್ಚಕರೂ ಆದಂತಹ ಉಡುಪಿ ಸಂಸ್ಕೃತ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದಂತಹ ಶ್ರೀಯುತ ಶ್ರೀನಿವಾಸ ಅಡಿಗರಿಗೆ ಪ್ರದಾನ ಮಾಡಲಿಕ್ಕಿದ್ದೇವೆ. ಶ್ರೀಯುತರು ವೇದಿಕೆಯ ಮುಂಭಾಗದಲ್ಲಿರುವಂತಹ ಆಸನದಲ್ಲಿ ಆಸೀನರಾಗಬೇಕು. ಅವರ ಸನ್ಮಾನ ಪತ್ರವನ್ನು ವಾಚಿಸಲಿಕ್ಕೆ ನಮ್ಮ ಪ್ರತಿಷ್ಠಾನದ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ದಯಾನಂದ ವಾರಮಳ್ಳಿ ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಶಾಂತಿಮತಿ ಪ್ರತಿಷ್ಠಾನದ ಎಲ್ಲ ಹಿತೈಷಿಗಳನ್ನು ಸ್ವಾಗತಿಸಿಕೊಳ್ತಾ ಈ ಅಭಿನಂದನಾ ಪತ್ರವನ್ನು ನಿಮ್ಮ ಮುಂದೆ ವಾಚಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಅಭಿನಂದನಾ ಪತ್ರವನ್ನು ನಮಗೆ ಸುಮಾರು ವರ್ಷದಿಂದ ಪತ್ರವನ್ನು ನಮಗೆ ಇದು ಮಾಡಿಕೊಡ್ತಾ ಇರುವಂಥವರು ಶ್ರೀಪತಿ ಹ್ಯಾರ್ಲೆ ಅವರು. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ತೇನೆ, ಅವರಿಗೂ ಕೂಡ ಅಭಿನಂದನೆಯನ್ನು ಹೇಳಿಕೊಳ್ತೇನೆ. ಜೊತೆಗೆ ಈ ಪ್ರಶಸ್ತಿ ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಹಾಗೂ ಅಭಿನಂದನಾ ಪತ್ರ ಹಾಗೂ ಒಂದು ಶಾಶ್ವತವಾದ ಒಂದು ಫಲಕವನ್ನು ನೀಡ್ತಿದ್ದೇವೆ. ಜೊತೆಗೆ ಪೇಟ, ಹಾರ ಹೀಗೆ ನೀಡಿ ಅವರನ್ನು ನಾವು ಗೌರವಿಸುತ್ತಿದ್ದೇವೆ. ಅಭಿನಂದನಾ ಪತ್ರವನ್ನು ಓದಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಶ್ರೀ ಶಾಂತಿಮತಿ ಪ್ರತಿಷ್ಠಾನ ರಿಜಿಸ್ಟರ್ಡ್ ಕ್ಯಾರೋ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ, ಹಂದಾಡಿ, ಬ್ರಹ್ಮಾವರ. ಶ್ರೀ ಶಾಂತಿಮತಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು. ಜ್ಞಾನ ರತ್ನಾಕರ ಗುರುಶ್ರೇಷ್ಠ ಶ್ರದ್ಧೆ ಭಕ್ತಿ ಭಾವ ಅನುಭಾವಗಳು ಸಂಗಮಿಸಿದ ಮಾನುಷ ಸಖ ಜ್ಯೋತಿರ್ಗಗನದ ಭಾಸ್ಕರ ಶ್ರೀಯುತ ಶ್ರೀನಿವಾಸ ಅಡಿಗ ಇವರಿಗೆ ಅಭಿಮಾನಪೂರ್ವಕವಾಗಿ ಅರ್ಪಿಸಲಾದ ಅಭಿನಂದನಾ ಪತ್ರ. ಅಮೃತ ಚೇತನರೇ, ಪಡುಗಡಲ ತಡಿಯಲ್ಲಿನ ಪ್ರಶಾಂತ ಪರಿಸರದ ಮಡಿಲಲ್ಲಿ ನೆಲದ ವಿಶಿಷ್ಟ ಸಂಸ್ಕೃತಿ ಮತ್ತು ಸಂಸ್ಕಾರಗಳಿಂದ ಗುರುತಿಸಿಕೊಂಡಿರುವ ಕೂಟ ಮಹಾಜಗತ್ತಿನ ಹದಿನಾಲ್ಕು ಗ್ರಾಮಗಳ ಕೇಂದ್ರ ಬಿಂದುವಾದ ಶ್ರೀ ಗುರುನರಸಿಂಹ ನೆಲೆಸಿದ ಪುಣ್ಯಭೂಮಿಯಾದ ಚಿತ್ರಪಾಡಿಯಲ್ಲಿನ ನೆಲೆಯಲ್ಲಿ ನೆಲೆಸಿ ತಮ್ಮ ಪೂಜಾ ಸರದಿಯಲ್ಲಿ ನರಸಿಂಹನ ಅರ್ಚನೆ ಮತ್ತು ಆರಾಧನೆಗಳೊಂದಿಗೆ ಅನ್ನ ನೀಡುವ ಮಣ್ಣೇ ಮಣ್ಣೇ ಚಿನ್ನಕ್ಕಿಂತ ಪಾವನವೆಂಬ ನಂಬಿಕೆಯಲ್ಲಿ ಆರಕ್ಕೇರದ ನೂರಕ್ಕಿಳಿಯದ ಮಧ್ಯಮ ವರ್ಗದ ಬದುಕಿನಲ್ಲಿ ಸಂತೃಪ್ತರಾಗಿದ್ದ ಶ್ರೀ ಲಕ್ಷ್ಮೀ ನರಸಿಂಹ ಅಡಿಗ ಮತ್ತು ಶ್ರೀಮತಿ ಮಹಾಲಕ್ಷ್ಮಿಯವರ ದಾಂಪತ್ಯ ಬದುಕಿನ ಭಾಗ್ಯವಾಗಿ ಹತ್ತೊಂಬತ್ತು ಎರಡು ಸಾವಿರದ ಒಂಬೈನೂರ ನಲವತ್ತೈದರಂದು ಜೀವಯಾನಕ್ಕೆ ಅಡಿಯಿರಿಸಿದ ಅಮೃತ ಚೇತನರು ತಾವು. ಪ್ರತಿಭಾ ಸಂಪನ್ನರೇ, ತಂಡುಲದಲ್ಲಿ ಅಂಗುಲಿಯರಿಸಿ ಆರಂಭಿಸಿದ ಅಕ್ಷರದ ಆರಾಧನೆಗೆ ಸಮರ್ಪಿತವಾದ ಬದುಕಿನಲ್ಲಿ ಸನಾತನ ಸಂಸ್ಕೃತಿಯ ಜ್ಞಾನ ತರುಗಳಾಗಿರುವ ವೇದಾಧ್ಯಯನದೊಂದಿಗೆ ಸಂಸ್ಕೃತ ಭಾಷೆಯ ಜ್ಞಾನ ಜ್ಯೋತಿಯಲ್ಲಿನ ಜ್ಞಾನ, ವಿಜ್ಞಾನ, ಸುಜ್ಞಾನಗಳ ದಿವ್ಯ ಪ್ರಭೆಯನ್ನು ಬದುಕಿನ ಭಾಗ್ಯವಾಗಿ ಸ್ವೀಕರಿಸಬೇಕೆಂಬ ಸಂಕಲ್ಪದಿಂದ ಸಾಲಿಗ್ರಾಮದ ಶ್ರೀ ವಾಣಿ ವಿಲಾಸಿನಿ ಸಂಸ್ಕೃತ ಪಾಠಶಾಲೆಯಲ್ಲಿ ಶ್ರೀ Srinivas Upadhyaya ಮತ್ತು ಶ್ರೀ ರಾಮಚಂದ್ರ ಶಾಸ್ತ್ರಿಯವರ ಶಿಷ್ಯರಾಗಿ ಋಗ್ವೇದಾಧ್ಯಯನದೊಂದಿಗೆ ಸಂಸ್ಕೃತ ಸಾಹಿತ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರು. ಹಿಂಗದ ಜ್ಞಾನತೃಷೆಯಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಬಾಹ್ಯ ವಿದ್ಯಾರ್ಥಿಯಾಗಿ ತೇರ್ಗಡೆ ಹೊಂದಿ ಉಡುಪಿಯ ಶ್ರೀ ಮನ್ವತ್ ಮನ್ಮದ್ಭ ಸಿದ್ಧಾಂತ ಪ್ರಬೋಧಿನಿ ಸಂಸ್ಕೃತ ಮಹಾಪಾಠಶಾಲೆಯಲ್ಲಿ ಜ್ಯೋತಿರ್ವಿದ್ಯಾನಿಧಿಗಳಾದ ಶ್ರೀ ನರಸಿಂಹ ಉಪಾಧ್ಯಾಯರ ಶಿಷ್ಯರಾಗಿ ತ್ರಿಸ್ಕಂದ ಜ್ಯೋತಿಷ್ಯದಲ್ಲಿ ಪಾರಂಗತರಾಗಿ ತಪಸ್ಸದಶ ಅಧ್ಯಯನ ಅಧ್ಯಯನದಿಂದ ಸ್ವಕಲಿಕೆಯನ್ನು ಸಂತಸದ ಕಲಿಕೆಯಾಗಿ ಸ್ವೀಕರಿಸಿದ ಜ್ಞಾನದಾಹದಿಂದ ಸಂಸ್ಕೃತ, ಕನ್ನಡ, ಹಿಂದಿ ಭಾಷೆಗಳನ್ನು ಕರಗತ ಮಾಡಿಕೊಂಡ ಭಾಷಾವಿದರಾಗಿ ಸೇವಾಂತರ್ಗತ ಬೋಧನಾ ತರಬೇತಿ ಪಡೆದ ಅಧ್ಯಾಪಕ ರತ್ನರಾಗಿ ನಾಟಕ ಮತ್ತು ದರ್ಶನಶಾಸ್ತ್ರಗಳ ದಿವ್ಯ ದರ್ಶನದಿಂದ ಸಂಪನ್ನಗೊಂಡ ಜ್ಞಾನನಿಧಿಯಾಗಿ ಹೊರಹೊಮ್ಮುವುದರೊಂದಿಗೆ ಪೂರ್ಣತೆಯನ್ನು ಪೂರ್ಣತೆಯಿಂದ ಪರಿಪೂರ್ಣತೆಯೆಡೆಗೆ ಸಾಗಬೇಕೆಂಬ ಹೃದಯಜನ್ಯ ತುಡಿತ ಮಿಡಿತಗಳಿಂದ ಅಧ್ಯಯನದಿಂದ ವಿಶ್ರಮಿಸದ ಇಚ್ಛ ಇಚ್ಛಾಶಕ್ತಿಯಿಂದ ಜ್ಞಾನಗಂಗೋತ್ರಿಯಾದ ಅಪ್ರತಿಮ ಪ್ರತಿಭಾ ಸಂಪನ್ನರು ತಾವು. ಗುರುಶ್ರೇಷ್ಠರೇ, ಕುಕ್ಕಿಕಟ್ಟೆಯ ಪ್ರಾಥಮಿಕ ಶಾಲೆಯಲ್ಲಿ ಹಿಂದಿ ಅಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿ ಕೊಡಗಿನ ಹೆಬ್ಬಾಲೆಯ ಪ್ರೌಢಶಾಲೆಯಲ್ಲಿ ಕನ್ನಡ ಹಿಂದಿ ಪಂಡಿತರಾಗಿ ಸೇವೆ ಸಲ್ಲಿಸಿದ ಬಳಿಕ ತಮ್ಮ ಜ್ಞಾನವಾರಿಧಿಯ ಆಳ ಅಗಲಗಳನ್ನು ಅರಿತ ಮಾತೃಸಂಸ್ಥೆಯ ಆಡಳಿತ ಮಂಡಳಿಯ ಕರೆಗೆ ಓಗೊಟ್ಟು ಉಡುಪಿಯ ಸಂಸ್ಕೃತ ಮಹಾಪಾಠಶಾಲೆಯಲ್ಲಿ ಅಧ್ಯಾಪಕರಾಗಿ ಸಲ್ಲಿಸಿದ ಇಪ್ಪತ್ತೆಂಟು ವರ್ಷಗಳ ಜ್ಞಾನಯಾನದಲ್ಲಿ ಅಧ್ಯಯನ, ಅನುಭವ, ಅನುಭಾವಗಳ ಸಂಗಮವಾದ ಅಧ್ಯಾಪನದಿಂದ ಛಾತ್ರಲೋಕದ ಚಿತ್ತಾಪಹಾರಕರಾಗಿ ಶಿಷ್ಯವಾತ್ಸಲ್ಯದಿಂದ ಪ್ರೇರಿತವಾದ ವಾತ್ಸಲ್ಯದ ಮಡಿಲಾಗಿ, ಕರುಣೆಯ ಕಡಲಾಗಿ ಅಧ್ಯಾಪನವನ್ನು ಪೂಜೆಯೆಂದು, ಶಿಷ್ಯರನ್ನು ದೇವರ ಪ್ರತಿರೂಪವೆಂದು, ದೊರೆತ ತೃಪ್ತಿಯನ್ನು ಪ್ರಸಾದವೆಂದು ಸ್ವೀಕರಿಸಿ ಪ್ರತಿಭಾವಂತ ಗುರುಗಳನ್ನು, ಜ್ಯೋತಿಷ್ಯ ಪಂಡಿತರನ್ನು, ವೇದವಿದರನ್ನು ಜ್ಞಾನಲೋಕಕ್ಕೆ ಸಮರ್ಪಿಸಿದ ಗುರುಶ್ರೇಷ್ಠರು ತಾವು. ಅನನ್ಯ ಸಾಧಕರೇ, ಜೀವ ಜೀವರಲ್ಲಿ, ಜೀವ ಜಡರಲ್ಲಿ, ಜೀವ ದೇವರಲ್ಲಿ ಭೇದ ಕಾಣದ ಅದ್ವೈತಾಮೃತದ ದಿವ್ಯತೆ ಭವ್ಯತೆಗಳ ಸಾಕ್ಷಾತ್ಕಾರದಿಂದ ಸಾಧನಾಗಿರಿಯ ಶಿಖರವೇರಿದ ತಾವು ದ್ವೈತ ಸಿದ್ಧಾಂತದ ಜನ್ಮಭೂಮಿಯಲ್ಲಿ ಮಠಾಧೀಶರ, ಪಂಡಿತರ ಗೌರವಾದರಗಳಿಗೆ ಪಾತ್ರರಾಗುವುದರೊಂದಿಗೆ ಪೇಜಾವರ, ಅದಮಾರು, ಪಲಿಮಾರು ಮತ್ತು ಪುತ್ತಿಗೆ ಮಠಗಳ ಆಸ್ಥಾನ ವಿದ್ವಾಂಸರಾಗಿ ಶ್ರೀಕೃಷ್ಣ ಪಂಚಾಂಗ, ಪಲಿಮಾರು, ಪುತ್ತಿಗೆ ಹಾಗೂ ಅದಮಾರು ಮಠಗಳ ಪರ್ಯಾಯ ಪಂಚಾಂಗಗಳ ಸಂಪಾದಕರಾಗಿ, ಉಡುಪಿಯಲ್ಲಿ ನಡೆದ ಅಖಿಲ ಭಾರತ ಜ್ಯೋತಿಷ್ಯ ಸಮ್ಮೇಳನದ ಅಧ್ಯಕ್ಷರಾಗಿ, ಸ್ವರ್ಣವಲ್ಲಿ ಪಂಚಾಂಗ ಸಮಿತಿ ಮತ್ತು ಸಮ್ಮೇಳನದ ಸಮ್ಮೇಳನದ ಅಧ್ಯಕ್ಷರಾಗಿ, ತಿರುಪತಿಯ ರಾಷ್ಟ್ರೀಯ ವಿದ್ಯಾಪೀಠ ಪಠ್ಯಕ್ರಮ ಸಮಿತಿಯ ಸದಸ್ಯರಾಗಿ ಸಲ್ಲಿಸಿದ ಸೇವೆಯಲ್ಲಿ ಸರ್ವಮಾನ್ಯರಾದರೂ ಸಂಪೂರ್ಣ ಕುಂಭೋ ನ ಕರೋತಿ ಶಬ್ದಂ ಎಂಬ ಉಕ್ತಿಗೆ ನಿದರ್ಶನವಾದ ಅಪೂರ್ವ ವ್ಯಕ್ತಿತ್ವದ ಅನನ್ಯ ಸಾಧಕರು ತಾವು. ಜ್ಯೋತಿಷ್ಯ ರತ್ನರೇ, ಜ್ಯೋತಿಷ್ಯ ಶಾಸ್ತ್ರದ ವೈಜ್ಞಾನಿಕ ನಿಖರತೆಯನ್ನು ಅರಿವಿಲ್ಲದ ಅರಿವಿಲ್ಲದ ಪ್ರಚಾರ ಪ್ರಿಯರು ಮಿಥ್ಯೆಗಳಿಗೆ ಸತ್ಯದ ಲೇಪನ ಬಳಿದು ಅದನ್ನು ಪಥ್ಯದ ಪಥವಾಗಿಸಿಕೊಂಡು ಶಾಸ್ತ್ರದ ಸತ್ಯತೆಗೆ ಅಪಚಾರವೆಸಗುವ ಇಂದಿನ ದಿನಗಳಲ್ಲಿ ಸಾಂತ್ವನ ಬಯಸಿ ಬರುವ ಬಾಳಿನಲ್ಲಿ ನೊಂದವರ ಬೆಂದವರ ನೋವಿಗೆ ಪ್ರತಿಫಲಾಪೇಕ್ಷೆಯಿಲ್ಲದೆ ಸುಲಭ ಪರಿಹಾರ ಸೂಚಿಸುವ ಸಾಂತ್ವನದ ನುಡಿಗಳಿಂದ ಸಮಾಧಾನ ಮಾಡುವ ಆಪ್ತ ಸಮಾಲೋಚಕರಾಗುವ, ಭಯಕ್ಕೆ ಅಭಯಕ್ಕೆ ಬೆಳಕಾಗುವ ಜ್ಯೋತಿಷ್ಯರತ್ನರು ತಾವು. ಪರಂಪರೆಯ ಸಂರಕ್ಷಕರೇ, ಶ್ರೀ ಗುರುನರಸಿಂಹ ಮತ್ತು ಮುಖ್ಯಪ್ರಾಣರ ಪೂಜೆಯನ್ನು ಅತ್ಯಂತ ನಿಷ್ಠೆಯಿಂದ ಮಾಡುವ ಪೂಜಾ ಅವಧಿಯ ಮಾಸವೊಂದರಲ್ಲಿ ದೇವರಿಗೆ ಸೇವೆ ಸಲ್ಲಿಸುವ ಭಕ್ತರ ಭಾವನೆಗಳನ್ನು ಗೌರವಿಸಲು ವಯಸ್ಸನ್ನು ಮರೆತು ಶ್ರಮಿಸುವ ಶ್ರದ್ಧೆಯಿಂದ ಮಾಸದ ಭಕ್ತಿ ತರಂಗಗಳನ್ನು ಪಸರಿಸುವ ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹಗಳೆಂಬ ಷಟ್ಕರ್ಮಗಳನ್ನು ಪಾಲಿಸುತ್ತಿರುವ ಸನಾತನ ಮೌಲ್ಯಗಳನ್ನು ಉಳಿಸಿ ಬೆಳೆಸಲು ಅತ್ಯಮೂಲ್ಯ ಕೊಡುಗೆಯನ್ನು ನೀಡುತ್ತಿರುವ ಪರಂಪರೆಯ ಸಂರಕ್ಷಕರು ತಾವು. ಅಭಿಮಾನಧನರೇ, ಭಾವಶರದಿಯ ಪ್ರೇಮ ನೌಕೆಯಲ್ಲಿ ಜೊತೆಯಾಗಿ ಮನ ಮನೆಗಳನ್ನು ಬೆಳಗಿದ ಸಂಸ್ಕಾರ ಸೌರಭದ ಸಿರಿಯಾದ ಸುಮಂಗಲಾರೊಂದಿಗೆ ಸವಿದ ದಾಂಪತ್ಯ ನಂದನದಲ್ಲಿ ಪ್ರೀತಿ ಪಾರಿಜಾತಗಳಾಗಿ ಪಲ್ಲವಿಸಿದ ಸತೀಶ, ಗಿರೀಶ ಹಾಗೂ ಆಶಾರವರ ಆದರ್ಶ ಪಿತನಾಗಿ, ಮೊಮ್ಮಕ್ಕಳ ಮಮತೆಯ ಅಜ್ಜನಾಗಿ, ಕುಗ್ಗದಿರೆ ಸೋಲಿಗೆ, ಹಿಗ್ಗದಿರೆ ಗೆಲುವಿಗೆ, ಜೀವನವೇ ಯೋಗಮಯ ನಿನಗೆ.
ಎಂಬ ಸ್ಥಿತಪ್ರಜ್ಞ ಮನೋಭಾವದಿಂದ ಸ್ವೀಕರಿಸಿ, ಮುಂದೇನು ಎಂಬ ಪ್ರಶ್ನೆ ಕೇಳಿದವರಿಗೆ ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ಎಂದು ಉತ್ತರಿಸುವ ದಾರ್ಶನಿಕ ವ್ಯಕ್ತಿತ್ವದ ಅಧ್ಯಯನ, ಅಧ್ಯಾಪನ ಮತ್ತು ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಆತ್ಮಸಂತೋಷವನ್ನು ಅನ್ವೇಷಿಸಿದ ಅಭಿಮಾನಧನರು ತಾವು. ಅಭಿಮನ್ ಅಭಿನಂದನೀಯರು. ಸದ್ವಿದ್ಯೆ, ಸದ್ವಿವೇಕ, ಸದಾಚಾರ ಮತ್ತು ಸದ್ಭಾವಗಳ ಸಂಗಮವಾಗಿ ವೈದಿಕ ಪರಂಪರೆಯ ಸಂರಕ್ಷಕರಾಗಿ ಅಧ್ಯಾಪನ, ಸನಾತನ ಸಂಸ್ಕೃತಿ ಸಂಸ್ಕಾರಗಳನ್ನು ಸಂರಕ್ಷಿಸುವ ಕರ್ತವ್ಯದ ಕೈಂಕರ್ಯ ಎಂದು ಪರಿಗಣಿಸಿ ಲೋಕ ಕಲ್ಯಾಣದಲ್ಲಿ ಆತ್ಮ ಕಲ್ಯಾಣವನ್ನು ಕಾಣುವ ಉದಾರ ಚರಿತರಾಗಿ ಪಲಿಮಾರು ಋಷಿಕೇಶ ಮಠದ ವಿದ್ಯಾಮಾನ್ಯ ಪ್ರಶಸ್ತಿ, ಶ್ರೀ ವಿದ್ಯಾಧೀಶ ಶ್ರೀಪಾದರಿಂದ ಶ್ರೀ ರಾಜರಾಜೇಶ್ವರ ಪ್ರಶಸ್ತಿ, ವೇದಶಾಸ್ತ್ರ ಪೋಷಿಣಿ ಸಭಾದಿಂದ ಶಾಸ್ತ್ರ ವಿದ್ಯಾನಿಧಿ ಬಿರುದಿನೊಂದಿಗೆ ಸನ್ಮಾನ, ಉಡುಪಿಯ ಶ್ರೀ ಅದಮಾರು ಮಠದ ಶ್ರೀ ಕೃಷ್ಣಾನುಗ್ರಹ ಪ್ರಶಸ್ತಿ, ಮಟ್ಟುವಿನ ಶ್ರೀ ರಾಮಸಂದ್ರ ಸಮಿತಿಯ ಶ್ರೀ ರಾಘವಾನುಗ್ರಹ ಪ್ರಶಸ್ತಿ, ಮಂಗಳೂರಿನ ಕಲ್ಕೂರ ಪ್ರತಿಷ್ಠಾನದ ಜೀವಮಾನ ಸಾಧನಾ ಪ್ರಶಸ್ತಿ, ಕಬಿಯಾಡಿ ಶ್ರೀ ಶ್ರೀನಿವಾಸ ಆಚಾರ್ಯ ಜನ್ಮ ಶತಮಾನೋತ್ಸವ ಸಮಿತಿಯ ಜ್ಯೋತಿಷ್ಯ ವಾಚಸ್ಪತಿ ಎಂಬ ಬಿರುದಿನೊಂದಿಗೆ ಸನ್ಮಾನ, ಶ್ರೀ ಕ್ಷೇತ್ರ ಸೂಡಿಯ ಶ್ರೀ ಯಾಜ್ಞವಲ್ಕ್ಯಾಶ್ರಮ ಶ್ರೀ ಚಿದಂಬೇ ಚಿದಂಬರೇಶ್ವರ ದೇವಸ್ಥಾನ ಇದರ ಶ್ರೀ ವಿರೂಪಾಕ ವಿರೂಪಾಕ್ಷ ಶಾಸ್ತ್ರಿ ಪುರಸ್ಕಾರ, ಬೈಲೂರು ಅನಂತ ಪದ್ಮನಾಭ ತಂತ್ರಿ ಇವರಿಂದ ಸಿದ್ಧಾಂತ ಸಾಮ್ರಾಟ್ ಬಿರುದು ಬಿರುದಿನೊಂದಿಗೆ ಸನ್ಮಾನ, ವಿದ್ವಾನ್ ಶ್ರೀ ಗೋಪಾಲಕೃಷ್ಣ ಶರ್ಮರ ಆಚಾರ್ಯಾಭಿವಂದನಾ ಲೇಖ, ಭಾರತೀಯ ವಿದ್ವತ್ ಪರಿಷತ್ತಿನ ಮಹಾಮಹೋಪಾಧ್ಯಾಯ ಬಿರುದಿನೊಂದಿಗೆ ಸನ್ಮಾನ, ಉತ್ತರ ಕನ್ನಡ ಜಿಲ್ಲೆಯ ಶಿಷ್ಯರು ವೇದಮೂರ್ತಿ ಗಣಪತಿ ಕುಪ್ಪಯ್ಯ ಹೆಗಡೆಯವರ ನೆನಪಿನಲ್ಲಿ ತ್ರಿಸ್ಕಂದಾಭಿಜ್ಞಾಹ ಬಿರುದಿನೊಂದಿಗೆ ಸನ್ಮಾನ, ಶ್ರೀ ಗುಣರ ಗುರುನರಸಿಂಹ ದೇವಸ್ಥಾನದ ಹಿಂದಿನ ಧರ್ಮದರ್ಶಿಗಳ ವೇದಿಕೆಯ ಧರ್ಮಯೋಗಿ ಪ್ರಶಸ್ತಿಯೊಂದಿಗೆ ಕೋಟೇಶ್ವರದ ಮಾಗಣೆಯ ಸಮಸ್ತರು, ಬ್ರಹ್ಮಶ್ರೀ ತಿಮ್ಮಯ್ಯ ಭಟ್ ಪ್ರತಿಷ್ಠಾನ, ಶ್ರೀ ಮಾತಾ ಸಂಸ್ಕೃತ ವೈದಿಕ ಸಂಸ್ಥೆ, ವೈಜಯಂತಿ ಪಂಚಾಂಗಂ ಶತಮಾನೋತ್ಸವ ಸಮಿತಿ, ಕೂಟ ಮಹಾಜಗತ್ತು ಸಾಲಿಗ್ರಾಮ, ಹೆಬ್ಬಾಲೆ ಪ್ರೌಢಶಾಲೆ ಮತ್ತು ಕೂಟ ಮಹಾಜಗತ್ತು ಶೃಂಗೇರಿ ಅಂಗಸಂಸ್ಥೆಗಳ ಸಮ್ಮಾನಗಳಲ್ಲದೆ ನಾಡಿನ ಪ್ರಾತಿನಿಧಿಕ ವ್ಯಕ್ತಿಗಳ ಮತ್ತು ವ್ಯವಸ್ಥೆಗಳ ಗೌರವಕ್ಕೆ ಪಾತ್ರರಾದ ಸಾಧಕರಾಗಿ ಮತೀಯ ಮಾತುಗಳ ಮಿತಿಗೆ ನಿಲುಕದ, ಶಬ್ದಗಳ ಬಂಧಗಳಲ್ಲಿ ಬಂಧಿಸಲಾಗದ ಸಾಧನೆಗಳ ಸರದಾರರಾಗಿರುವ ತಮ್ಮನ್ನು ಗೌರವಿಸುವ ಸೌಭಾಗ್ಯ ನಮ್ಮದಾದುದಕ್ಕೆ ಹೆಮ್ಮೆ ಪಡುತ್ತಾ, ಸಮಾಜಕ್ಕೆ ಆಧ್ಯಾತ್ಮದ ಆನಂದ, ಜ್ಞಾನದ ಬೆಳಕು ಹಾಗೂ ಸಂಸ್ಕೃತಿ ಸಂಸ್ಕಾರಗಳ ಹೊಳಪನ್ನು ನೀಡುತ್ತಿರುವ ತಮಗೆ ಶುಭವಾಗಲಿ.
ತಮ್ಮ ಮಾರ್ಗದರ್ಶನ, ಜ್ಞಾನದರ್ಶನದ ಪಥದರ್ಶನಕ್ಕೆ ಹಂಬಲಿಸುವವರ ಬದುಕಿನ ದೀಪವಾಗಲಿ, ದಾರಿದೀಪವಾಗಲಿ ಎಂದು ಹಾರೈಸುತ್ತಾ, ತಮಗೆ ದೀರ್ಘಾಯುಷ್ಯ ಮತ್ತು ಆರೋಗ್ಯಕರ ನೆಮ್ಮದಿಯ ಜೀವನವನ್ನು ಶ್ರೀ ದೇವರು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ, ನಮ್ಮ ಸಂಸ್ಥೆಯ ಸರ್ವ ಸದಸ್ಯರ ಅಭಿಮಾನ ಸಿಂಧುವಿನ ಬಿಂದುವಾದ ಈ ಅಭಿಮಾನ ಅಭಿನಂದನಾ ಪತ್ರವನ್ನು ಅರ್ಪಿಸಿ ಗೌರವಿಸುತ್ತಿದ್ದೇವೆ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಸಾಲಿಗ್ರಾಮ. ಅಧ್ಯಕ್ಷರು ನಾಗಭೂಷಣ ಐತಾಳು ಹಾಗೂ ಕಾರ್ಯದರ್ಶಿ ಸಚ್ಚಿದಾನಂದ ಅಡಿಗೈಲು. ಧನ್ಯವಾದ.
ವೇದಿಕೆಯಲ್ಲಿರುವಂತಹ ವಿದ್ವದ್ವರೇಣ್ಯರು, ಇಂದಿನ ಮುಖ್ಯ ಅತಿಥಿಗಳು, ಅದೇ ರೀತಿ ನಮ್ಮ ಶಾಂತಿಮತಿ ಪ್ರತಿಷ್ಠಾನ ಅಧ್ಯಕ್ಷರು ಎಲ್ಲ ಸೇರಿ ಈ ಒಂದು ಕಿರು ಗೌರವವನ್ನು ಶ್ರೀಯುತ ಶ್ರೀನಿವಾಸ ಅಡಿಗರಿಗೆ ನೀಡಬೇಕು ಅಂತ ಕೇಳಿಕೊಳ್ತೇನೆ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಶಾಂತಿಮತಿ ಪ್ರತಿಷ್ಠಾನದ ಕಾರ್ಯಕಾರಿ ಸದಸ್ಯರೆಲ್ಲರೂ ಒಂದು ಫೋಟೋ ಸೆಷನ್ನಿಗೆ ನಿಲ್ಲಬೇಕು ಅಂತ ಕೇಳಿಕೊಳ್ತೇನೆ.